ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೆಂಗದ್ರಿ? ನಾನಂತೂ ಅಗ್ದಿ ಮಸ್ತ್ ಅಂದ್ರೆ ಮಸ್ತ್ ಅದೀನಿ. ನಾನಿವತ್ತು ಸಿಂಪಲ್ಲಾಗಿ ಒಂದು ಆರೋಗ್ಯಕರವಾದಂಥ ಮಿಲ್ಕ್ ಶೇಕ್ ತಂದಿದ್ದೀನಿ. ಅದೇನಂತ ಹೇಳ್ತಾ ಹೋಗ್ತೀನಿ, ಸ್ಕಿಪ್ ಮಾಡ್ದೆ ವಿಡಿಯೋನ ನೋಡ್ತಾ ಹೋಗ್ರಿ. ನನ್ನ ಚಾನಲ್ಗೆ ಹೊಸಬ್ರು ಯಾರಾದ್ರು ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂಬರುವ ಎಲ್ಲ ವಿಡಿಯೋಸ್ಗೂ ಪ್ರೋತ್ಸಾಹ ಕೊಡ್ರಿ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ನಿಮ್ಮ ಉಮಾ ಪ್ರಕಾಶ್. ನಾನಿವತ್ತು ಮಾಡಿದ್ದೇನಂತಂದರೆ ಆ್ಯಪಲ್ DryFruits MilkShake ಅಂತ. ಇದು ಸಿಂಪಲ್ ಇದ್ದರೂ ಆರೋಗ್ಯಕ್ಕೆ ಭಾಳ ಚಲೋ. ಆಮೇಲೆ ನಾನು ಇದಕ್ಕೆ ಸಕ್ಕರೆ ಬದಲು ಬೆಲ್ ಬೆಲ್ಲ ಹಾಕಿ ಮಾಡಿದ್ದೀನಿ, ಅದು ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಸೇಬು ಹಣ್ಣಿನಲ್ಲಿ ಬಹಳಷ್ಟು ಆರೋಗ್ಯ ಅಡಗಿದೆ. ದಿನಕ್ಕೊಂದು ಸೇಬು ತಿನ್ನಿ, ಡಾಕ್ಟ್ರಿಂದ ದೂರ ಇರಿ ಅಂತ ಹೇಳ್ತಾರೆ. ಮತ್ತು ಬೆಲ್ಲದಲ್ಲಿ ಕಬ್ಬಿನಾಂಶ ಜಾಸ್ತಿ ಇರೋದ್ರಿಂದ ಅದು ಕೂಡ ಆರೋಗ್ಯ ಅಂತ ಹೇಳ್ತಾರೆ. ಹಂಗಂತ ದಿನಾನು ಸೇಬು ತಿನ್ನಕೂ ಆಗಂಗಿಲ್ಲ, ಬರೀ ಬೆಲ್ಲ ತಿನ್ನಕೂ ಆಗಂಗಿಲ್ಲ. ಹಿಂಗೆ ಏನಾದರೂ ವೆರೈಟಿ ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ಅದರಿಂದ ನಮ್ಗೆ ಬೆನಿಫಿಟ್ ಐತಿ. ಆಮೇಲೆ ಅದ್ರದ್ದು ಎಲ್ಲ ಪ್ರೋಟೀನ್, ಕಬ್ಬಿನಾಂಶ ಎಲ್ಲದು ನಮ್ಮ ದೇಹಕ್ಕೆ ದೊರಕ್ತೈತಿ. ಮಕ್ಕಳಿಗೆ ಹಿಂಗೆ ಆ್ಯಪಲ್ ಕಟ್ ಮಾಡಿಕೊಟ್ರೆ ಅಥವಾ ಡ್ರೈ ಫ್ರೂಟ್ಸ್ ಕೊಟ್ರೆ ಹಂಗೆ ತಿನ್ನಂಗಿಲ್ಲ ರೀ. ಹಾಗಾಗಿ ಈ ಥರ ಒಂದು ಮಿಲ್ಕ್ ಶೇಕ್ ಮಾಡಿಕೊಡ್ರಿ, ಇಷ್ಟಪಟ್ಟು ಕುಡಿತಾರ. ಬನ್ನಿ ಫ್ರೆಂಡ್ಸ್, ಹಂಗಂದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದಕ್ಕೆ ನಾನು ಒಂದು ಆ್ಯಪಲ್ನ ಚೆಂದಾಗಿ ತೊಳ್ಕೊಂಡು ಈ ಥರ ಸಣ್ಣ ಪೀಸ್ ಕಟ್ ಮಾಡಿ ಇಟ್ಕೊಂಡಿನಿ. ಆಮೇಲೆ ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ ತೊಗೊಂಡಿನಿ. ಯಾವ ಅಂತಂದ್ರೆ ಒಂದು ಹತ್ತು ಪೀಸ್ ಬಾದಾಮಿ ತೊಗೊಂಡಿನಿ. ಅದನ್ನು ಬಿಸಿ ನೀರಿನಾಗ ಒಂದು ಅರ್ಧ ಗಂಟೆ ನೆನೆಸಿಟ್ಟು ಈ ಥರ ಸಿಪ್ಪಿ ತೆಗೆದು ಇಟ್ಕೊಂಡಿನಿ. ಆಮೇಲೆ ಸ್ವಲ್ಪ ಪಿಸ್ತಾ ತೊಗೊಂಡಿನಿ. ಪಿಸ್ತಾ ನೀವು ಆಪ್ಷನಲ್ ಬೇಕಂದ್ರೆ ಹಾಕೋರಿ. ಆಮೇಲೆ ಸ್ವಲ್ಪ ಗೋಡಂಬಿನೂ ತೊಗೊಂಡಿನಿ. ಇಷ್ಟು ಡ್ರೈ ಫ್ರೂಟ್ಸ್ ತೊಗೊಂಡಿನಿ. ಈಗ ಒಂದು ಮಿಕ್ಸಿ ಜಾರಿಗೆ ಆ್ಯಪಲ್ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನ ಹಾಕ್ಕೊಂಡೆ, ಎಲ್ಲ ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡೆ. ಆಮೇಲೆ ಎರಡು ಏಲಕ್ಕಿ ಹಾಕೋತಾ ಇದ್ದೀನಿ. ಇದು ಪರಿಮಳಕ್ಕೋಸ್ಕರ ಹಾಕೋಣದು, ನೀವು ಬೇಕಂದರೆ ಸ್ಕಿಪ್ ಮಾಡ್ಕೋಬೋದು. ಆಮೇಲೆ ನಾನು ಒಂದು ಸ್ಪೂನಷ್ಟು ಬೆಲ್ಲ ಹಾಕೋತಿದ್ದೀನಿ. ಬೆಲ್ಲದ ಬದಲಿ ನೀವು ಖಜೂರನ್ನು ಹಾಕೋಬೋದು. ಒಂದು ಗ್ಲಾಸ್ ಗಟ್ಟಿ ಹಾಲನ್ನು ಕಾಯಿಸಿ ಆರಿಸಿ ರೂಮ್ ಟೆಂಪ್ರೇಚರ್ ಬಂದಮೇಲೆ ಅದನ್ನು ಒಂದು ಗಂಟೆನಷ್ಟು ಫ್ರಿಜ್ನಲ್ಲಿ ಇಟ್ಟಿದ್ದೆ. ಒಂದು ಗಂಟೆ ಅಷ್ಟು ಫ್ರಿಜ್ನಲ್ಲಿ ಇಟ್ಟು ಆಮೇಲೆ ಇದಕ್ಕೆ ಬಳಸ್ತಾ ಇದ್ದೀನಿ. ಈಗ ಎಲ್ಲ ಸೇಬು ಮತ್ತು ಎಲ್ಲ ಡ್ರೈ ಫ್ರೂಟ್ಸ್ ಹಾಲು ಹಾಕಿ ನುಣ್ಣಗೆ ಈ ಥರ ರುಬ್ಕೊಂಬರ್ಬೇಕು. ಅದು ಎಷ್ಟು ಥಿಕ್ನೆಸ್ ಇರ್ಬೇಕಂದ್ರೆ ಸ್ಪೂನನ್ನು ಹಿಂಗೆ ಹೊಳಿಸಿ ನೋಡಿದ್ರೆ ಈ ಥರ ಸ್ಪೂನಿಗೆ ಅಂಟ್ಕೊಳ್ಬೇಕು, ಅಷ್ಟು ತಿಕ್ ಅಂದರೆ ಗಟ್ಟಿಯಾಗಿರ್ಬೇಕು. ಆಮೇಲೆ ಇದನ್ನು ಸೋಸ್ಕೋಬೇಕೀಗ. ನೋಡ್ರಿ, ಈ ಥರ ಒಂದು ಸ್ಟ್ರೈನರ್ನಲ್ಲಿ ಹಾಕಿ ಸೋಸ್ಕೋತಾ ಇದ್ದೀನಿ. ಇದನ್ನು ಪೂರ ಹಾಕ್ಕೊಂಡು ನೀಟಾಗಿ ಒಂದು ಸ್ಪೂನ್ ಸಹಾಯದಿಂದ ಈ ಥರ ಸೋಸ್ಕೊಂಡ್ರೆ ಚರ್ಟ ಸ್ವಲ್ಪ ಉಳೀತು ನೋಡ್ರಿ. ಎಲ್ಲ ನೀಟಾಗಿ ನುಣ್ಣಗೆ ರುಬ್ಕೊಂಡಿದ್ದೆ. ಈಗ ಇದನ್ನು ಸರ್ವಿಂಗ್ ಗ್ಲಾಸ್ಗೆ ಹಾಕೋತಾ ಇದ್ದೀನಿ. ಮೇಲೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಕಟ್ ಮಾಡಿ ಹಾಕೋತೀನಿ. ನಿಮಗೆ ಬೇಕಂದರೆ ಇದಕ್ಕೆ ಇನ್ನೂ ಸ್ವಲ್ಪ ಕೋಲ್ಡ್ ಬೇಕಂದರೆ ಐಸ್ ಕ್ಯೂಬ್ ಹಾಕ್ಕೊಂಡು, ಒಂದು ಐಸ್ ಕ್ಯೂಬ್ ಹಾಕ್ಕೊಂಡು ಚಿಲ್ಡಾಗಿ ಕುಡಿಬೋದು. ನನಗೆ ಜಾಸ್ತಿ ಕೋಲ್ಡ್ ಇಷ್ಟ ಇಲ್ಲ, ಇಷ್ಟ ಕೋಲ್ಡ್ ಸಾಕು ನನಗೆ, ಹಿಂಗೆ ಕುಡಿತೀನಿ.
ಹಾಗಾಗಿ.
ಫ್ರೆಂಡ್ಸ್, ನನ್ನ ಈ ರೆಸಿಪಿ, ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಇಷ್ಟ ಆದರೆ ನೀವು ಮಾಡಿಕೊಂಡು ಟೇಸ್ಟ್ ಮಾಡಿ ಹೆಂಗಾತು ಅಂತ ನಂಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ನ ವೀಕ್ಷಣೆ ಮಾಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching my channel.